ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಪ್ರೋ ಕಬಡ್ಡಿ ಆಕ್ಷನ್ 11ನೇ ಸೀಸನ್ನಲ್ಲಿ ಟಾಪ್ 8 ಆಟಗಾರರು ಕೋಟಿ ಕೋಟಿ. ಹೀಗೆ ಇದರ ಬಗ್ಗೆ ಹೇಳುತ್ತೇನೆ. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ರಸ್ತುತ ನಡೆಯುತ್ತಿರುವ ಪ್ರೊ ಕಬಡ್ಡಿ ಲೀಗ್ ಹರಾಜಿನಲ್ಲಿ ಸಚಿನ್ ತನ್ವರ್ ಅವರು ಅತ್ಯಂತ ದುಬಾರಿ ಆಟಗಾರನೆನಿಸಿಕೊಂಡಿದ್ದಾರೆ. 2 ದಿನಗಳ ಕಾಲ ನಡೆಯುವ ಹರಾಜಿನ ಮೊದಲನೇ ದಿನ ರಾಜಸ್ಥಾನ ಮೂಲದ ಸಚಿನ್ ತನ್ವರ್ ಅವರು 2.25 ಕೋಟಿ ರೂ.ಗಳನ್ನು ಪಡೆಯುವ ಮೂಲಕ ತಮಿಳ್ ತಲೈವಾಸ್ ತಂಡಕ್ಕೆ ಸೇರ್ಪಡೆಯಾಗಿದ್ದಾರೆ. ಆ ಮೂಲಕ ಪ್ರೊ ಕಬಡ್ಡಿ ಇತಿಹಾಸದಲ್ಲಿಯೇ ಪ್ರದೀಪ್ ನರ್ವಾಲ್ ಬಳಿಕ ಎರಡನೇ ಅತ್ಯಂತ ದುಬಾರಿ ಆಟಗಾರ ಎನಿಸಿಕೊಂಡಿದ್ದಾರೆ ಸಚಿನ್ ತನ್ವರ್. ಇದಕ್ಕೂ ಮುನ್ನ ಮೊದಲನೇ ದಿನ ಇರಾನ್ ಆಟಗಾರ ಮೊಹಮ್ಮದ್ ರೆಜಾ ಅವರು 2.7 ಕೋಟಿ ರೂ.ಗಳನ್ನು ಪಡೆದು ಹರಿಯಾಣ ಸ್ಟೀಲರ್ಸ್ ತಂಡಕ್ಕೆ ಸೇರ್ಪಡೆಯಾಗಿದ್ದಾರೆ. ಆ ಮೂಲಕ ದುಬಾರಿ ಆಟಗಾರ ಎನಿಸಿಕೊಂಡರು. ಕೆಲವೇ ನಿಮಿಷಗಳಲ್ಲಿ ಸಚಿನ್ ತನ್ವರ್ ಅವರು ಇರಾನ್ ಆಟಗಾರರನ್ನು ಹಿಂದಿಕ್ಕಿ 11ನೇ ಆವೃತ್ತಿಯ ಅತ್ಯಂತ ದುಬಾರಿ ಆಟಗಾರ ಎನಿಸಿಕೊಂಡಿದ್ದರು. ಆದರೆ ಇಲ್ಲಿಯವರೆಗೂ ಪ್ರೊ ಕಬಡ್ಡಿ ಟೂರ್ನಿಯಲ್ಲಿ ಸತತ ಎರಡನೇ ಬಾರಿ 2 ಕೋಟಿ ರೂ.ಗಳನ್ನು ಪಡೆದ ಅತ್ಯಂತ ದುಬಾರಿ ವಿದೇಶಿ ಆಟಗಾರ ಎಂಬ ದಾಖಲೆಯನ್ನು ಮೊಹಮ್ಮದ್ ರೆಜಾ ಬರೆದಿದ್ದಾರೆ. ಮೊದಲನೇ ದಿನ 20 ಆಟಗಾರರು ಸೋಲ್ಡ್. ಮೊದಲನೇ ದಿನ ಹರಾಜಿನಲ್ಲಿ ಒಟ್ಟು 20 ಆಟಗಾರರು 12 ವಿವಿಧ ಫ್ರಾಂಚೈಸಿಗಳಿಗೆ ಸೇರ್ಪಡೆಯಾಗಿದ್ದಾರೆ. ಬೆಂಗಾಲ್ ವಾರಿಯರ್ಸ್, ತೆಲುಗು ಟೈಟನ್ಸ್ ಹಾಗೂ ಗುಜರಾತ್ ಟೈಟನ್ಸ್ ತಂಡಗಳು ಎಫ್ಬಿಎಂ ಕಾರ್ಡ್ ಅನ್ನು ಸದುಪಯೋಗಪಡಿಸಿಕೊಳ್ಳುವ ಮೂಲಕ ಕ್ರಮವಾಗಿ ಮನೀಂದರ್ ಸಿಂಗ್, ಪವನ್ ಸೆಹ್ರಾವತ್ ಹಾಗೂ ಸೋಮಬೀರ್ ಅವರನ್ನು ಖರೀದಿಸಿದೆ. ಪ್ರೊ ಕಬಡ್ಡಿ ಹರಾಜಿನಲ್ಲಿ ಅತ್ಯಂತ ದುಬಾರಿ ಆಟಗಾರರು: ಒಂದನೇದಾಗಿ ಸಚಿನ್ ತನ್ವರ್ 2.15 ಕೋಟಿ, ತಮಿಳ್ ತಲೈವಾಸ್. ಎರಡನೇದಾಗಿ ಮೊಹಮ್ಮದ್ ರೆಜಾ 2.7 ಕೋಟಿ, ಹರಿಯಾಣ ಸ್ಟೀಲರ್ಸ್. ಮೂರನೇದಾಗಿ ಗುಮನ್ ಸಿಂಗ್ 1.97 ಕೋಟಿ, ಗುಜರಾತ್ ಜಯಂಟ್ಸ್. ನಾಲ್ಕನೇದಾಗಿ ಪವನ್ ಶೆರಾವತ್ 1.725 ಕೋಟಿ, ತೆಲುಗು ಟೈಟನ್ಸ್. ಐದನೇದಾಗಿ ಭರತ್ ಹುಡಾ 1.3 ಕೋಟಿ, ಯುಪಿ ಯೋಧಾಸ್. ಆರನೇದಾಗಿ ಮನೀಂದರ್ ಸಿಂಗ್ 1.15 ಕೋಟಿ, ಬೆಂಗಾಲ್ ವಾರಿಯರ್ಸ್. ಏಳನೇದಾಗಿ ಅಜಿಂಕ್ಯ ಪವಾರ್ 1.107 ಕೋಟಿ, ಬೆಂಗಳೂರು ಬುಲ್ಸ್. ಎಂಟನೇದಾಗಿ ಸುನಿಲ್ ಕುಮಾರ್ 1.15 ಕೋಟಿ, you Mumba. ಹೀಗೆ ಇದರ ಬಗ್ಗೆ ಹೇಳಿದ್ದಕ್ಕೆ ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೇಗೆ ಆಗಿದೆ ಎಂದು ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ.